ಓಂ ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣೇ ಅಗ್ರತಃ ಶಿವರೂಪಾಯ ವೃಕ್ಷರಾಜಾಯತೆ ನಮಃ. ಸದಾತ್ಮಧ್ಯಾನನಿರತಂ ವಿಷಜೇಭ್ಯಃ ಪರಾಂಗುಖಂ ನೌಮಿ ಶಾಸ್ತ್ರೇಷು ನಿಷ್ಣಾತಂ ಚಂದ್ರಶೇಖರ ಭಾರತೀಂ. ಆತ್ಮೀಯ ಪ್ರಿಯ ಪ್ರೇಕ್ಷಕ ಮಿತ್ರರೇ, ಭಗವಂತನು ಶುಭವನ್ನು ಉಂಟು ಮಾಡಲಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ dhanurmasada ಆರಂಭ ಯಾವಾಗ, ಹಾಗೆ 2026ನೇ ಇಸ್ವಿ ಹಾಗೆ 2025ನೇ ಇಸ್ವಿಯಲ್ಲಿ ನಮಗೆ dhanurmasada ಪೂಜೆ ಪುನಸ್ಕಾರಗಳು ಯಾವಾಗ ಎಂಬುದನ್ನು ಕೂಡ ತಿಳ್ಕೊಳ್ಳೋಣ. ಹಾಗೆ dhanurmasadaಲ್ಲಿ ವಿಶೇಷವಾಗಿ ನಾವು ಏನೇನು ಪೂಜೆ ಮಾಡುವ ಮಾತ್ರದಿಂದ ಯಾವ್ಯಾವ ಥರದ ಅಭಿವೃದ್ಧಿಗಳಾಗತ್ತೆ ಎಂಬಂಥ ಎಲ್ಲ ವಿಷಯಗಳನ್ನು ಕೂಡ ನಾವು ತಿಳ್ಕೊಳ್ಳೋಣ. ಆತ್ಮೀಯರೇ, ನೋಡಿ, 2025ನೇ ಇಸ್ವಿಯಲ್ಲಿ ಡಿಸೆಂಬರ್ 16ನೇ ತಾರೀಕಿಂದ ಈ dhanurmasa ಹೇಳುವಂಥದ್ದು ಆರಂಭ ಆಗುತ್ತೆ. ಹಾಗೆ 2026ನೇ ಇಸ್ವಿ ಜನವರಿ 13ನೇ ತಾರೀಕಿನವರೆಗೂ ಕೂಡ ಈ dhanurmasada ವಿಶೇಷವಾದಂತಹ ಪೂಜೆ ಪುನಸ್ಕಾರ ದೇವತಾ ಆರಾಧನೆ ಹೀಗೆಲ್ಲ ಇರುತ್ತೆ. ಹಾಗಾಗಿ ಇಂತಹ ಸುಸಂದರ್ಭದಲ್ಲಿ ನಾವು ಆದಷ್ಟು ಭಗವನ್ ನಾಮಸ್ಮರಣೆ, ಹಾಗೆ ಎಷ್ಟಾಗತ್ತೋ ಅಷ್ಟು ವಿಶೇಷವಾದಂತಹ ನಾವು ಅರಳಿ ಮರದ ಪ್ರದಕ್ಷಿಣೆ ಮಾಡುವುದಿರಬಹುದು, ಬೇರೆ ಬೇರೆ ವಿಧಾನಗಳಿರಬಹುದು. ಇದನ್ನೆಲ್ಲ ಮಾಡ್ತಾ ಬಂದರೆ ನಮ್ಮೆಲ್ಲರ ಇಷ್ಟಾರ್ಥಗಳು ಕೂಡ ಸಿದ್ಧಿಯಾಗ್ತದೆ. dhanurmasa ಅಂತಂದರೆ ಏನಪ್ಪ ಅಂತಂದರೆ, ಪ್ರತಿ ತಿಂಗಳು ಕೂಡ ನಮಗೆ ಸಂಕ್ರಾಂತಿ ಅಂಥೇಳಿ ಬರುತ್ತೆ. ಸಂಕ್ರಾಂತಿ ಅಂತಂದರೆ ಸೂರ್ಯನ ಚಲನೆಗೆ ನಾವು ಸಂಕ್ರಾಂತಿ ಎಂಬುದಾಗಿ ಕರೀತೇವೆ. 12 ರಾಶಿಗೂ ಕೂಡ ಸೂರ್ಯನ ಹೋಗ್ತಾ ಇರ್ತಾನೆ. ಸಾಮಾನ್ಯವಾಗಿ 30 ದಿವಸ 31 ದಿವಸಕ್ಕೆ ಒಂದೊಂದು ಸಂಕ್ರಾಂತಿಯೂ ಕೂಡ ಬರುತ್ತೆ. ಆದರೆ ಈ ಸಂಕ್ರಾಂತಿ ಏನಪ್ಪ ಅಂತಂದರೆ, ವೃಶ್ಚಿಕ ರಾಶಿಯಲ್ಲಿರುವಂತಹ ರವಿಯು ಧನುರ್ರಾಶಿಗೆ ಸಂಚಾರ ಮಾಡಿದ ತಕ್ಷಣವೇ ಧನುಸ್ಸಂಕ್ರಾಂತಿ ಅಥವಾ dhanurmasada ಆರಂಭ ಎಂಬುದಾಗಿ ಕರೀತೇವೆ. ಇದಕ್ಕೇನಪ್ಪ ಇಷ್ಟೊಂದು ವಿಶೇಷ ಅಂತಂದರೆ, ಧನುರ್ರಾಶಿ ಅಂತಂದರೆ ಗುರುವಿನ ರಾಶಿ. ಗುರುವಿನ ಮನೆಗೆ ರವಿಯು ಬಂದಾಗ ಒಂದಷ್ಟು ಧರ್ಮ ಕಾರ್ಯಗಳು ನಡೀಲಿ, ಮತ್ತು ಸ್ವಾಭಾವಿಕವಾಗಿ ಚಳಿಯ ವಾತಾವರಣಗಳು ಕೂಡ ಇರುತ್ತೆ, ಮತ್ತು ಅದರ ಜೊತೆಯಲ್ಲಿ ತೀಕ್ಷ್ಣವಾದಂತಹ ಬಿಸಿಲು ಕೂಡ ಇರುತ್ತೆ, ವಾತಾವರಣಗಳಲ್ಲಿ ಬದಲಾವಣೆಯೂ ಕೂಡ ಇರುತ್ತೆ. ಇಂಥ ಸಂದರ್ಭದಲ್ಲಿ ಮಳೆಗಾಲ ಮುಗಿದು ಚಳಿಗಾಲದ ಒಂದು ಸಂದರ್ಭ. ಹೀಗಿದ್ದಾಗ ನಾವು ಎಷ್ಟಾಗುತ್ತೋ ಅಷ್ಟು ಭಗವಂತನನ್ನು ಆರಾಧನೆ ಮಾಡುವ ಮಾತ್ರದಿಂದ ಧನುರಾಶಿಯಲ್ಲಿ ರವಿ ಇದ್ದಾಗ ಧರ್ಮ ಕಾರ್ಯಗಳನ್ನು ಮಾಡಿ, ಧಾರ್ಮಿಕವಾದಂಥ ಪೂಜೆ ಪುನಸ್ಕಾರಗಳನ್ನು ಮಾಡಿ, ಅದರಿಂದ ನಿಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಿಕೊಳ್ಳಿ ಹೇಳುವಂಥ ಉದ್ದೇಶದಿಂದ ಪ್ರತಿ ವರ್ಷವೂ ಕೂಡ ಬರುತ್ತೆ. ನಾವು ವರ್ಷಕ್ಕೊಮ್ಮೆ ಈ ವಿಡಿಯೋವನ್ನು ಕೂಡ ಮಾಡ್ತಾ ಇರ್ತೇವೆ. ಹಾಗಾಗಿ ಇಂತಹ ಈ ಸೂರ್ಯನಾರಾಯಣ ಸ್ವಾಮಿಯನ್ನು ಮತ್ತು ವಿಷ್ಣುವನ್ನು ಈ ಮಾಸದಲ್ಲಿ ಮಾಸದ ದೇವತೆ ಎಂಬುದಾಗಿ ಕರೀತೇವೆ. ಮಾಸದ ದೇವತೆ ಯಾವುದಿರುತ್ತೋ ಅದಕ್ಕೆ ವಿಶೇಷವಾಗಿ ಪೂಜೆ ಮಾಡಬೇಕು. ಹಾಗಾಗಿ ವಿಷ್ಣುವಿಗೂ ಕೂಡ ವಿಶೇಷವಾದಂಥ ಪೂಜೆ. ಇನ್ನು ಉಳಿದಿರುವಂಥ ಎಲ್ಲ ದೇವತೆಗಳಿಗೂ ಕೂಡ ಪೂಜೆ ಮಾಡಬಹುದು. ಕೇವಲ ವಿಷ್ಣುವಿಗಷ್ಟೇ ಮಾಡಬೇಕಾ ಅಂತಂದ್ರೆ ಹಾಗೆ ಇಲ್ಲ. ಶಿವನಿಗೂ ಮಾಡಬಹುದು, ದೇವಿಗೂ ಮಾಡಬಹುದು, ಗಣಪತಿಗೂ ಮಾಡಬಹುದು. ಹೀಗೆ ಒಟ್ಟಿನಲ್ಲಿ ವಿಶೇಷವಾಗಿ ವಿಷ್ಣುವಿನ ಸಂಬಂಧವಾದಂತಹ ಮಾಸ ಎಂಬುದಾಗಿ ಈ ಮಾಸವನ್ನು ಕರೀತೇವೆ. ಹಾಗಾಗಿ ಡಿಸೆಂಬರ್ 16ರಿಂದ ಜನವರಿ 13ನೇ ತಾರೀಕಿನವರೆಗೂ ಕೂಡ ಈ ಒಂದು dhanurmasa ದ ಆಚರಣೆ ಇರುತ್ತೆ. ಈ dhanurmasa ದ ಆಚರಣೆಯನ್ನು ಮಾಡಬೇಕು ಅಂತಂದರೆ ನೋಡಿ, ಸೂರ್ಯೋದಯದ ಪೂರ್ವದಲ್ಲಿ ಪೂಜೆಯನ್ನು, ಅನುಷ್ಠಾನಗಳನ್ನು, ಜಪಗಳನ್ನು ಮಾಡುವಂತಹದ್ದು ಬಹಳ ಉತ್ತಮವಾದಂಥದ್ದು. ಯಾಕಂದರೆ ಪ್ರತಿ ಸಂಕ್ರಾಂತಿಯೂ ವಿಶೇಷ, ಹಾಗೆ ಗ್ರಹಣ ಕಾಲಗಳೂ ವಿಶೇಷ. ಅದೇ ತರಹ ಸಂಕ್ರಾಂತಿಗಳು ಕೂಡ, ಪರ್ವಕಾಲಗಳು, ಹುಣ್ಣಿಮೆ, ಅಮಾವಾಸ್ಯೆ, ಹೀಗೆ ಎಲ್ಲವೂ ಕೂಡ ವಿಶೇಷವಾದಂಥದ್ದು. ಇಂಥ ಸಂದರ್ಭದಲ್ಲಿ ದೇವತೆಗಳನ್ನು ವಿಶೇಷವಾಗಿ ಪೂಜೆ ಪುನಸ್ಕಾರಗಳನ್ನು ಮಾಡಿದ್ರೆ ನಮ್ಮ ಇಷ್ಟಾರ್ಥಗಳು ನೆರವೇರ್ತದೆ ಅಂತ. ನೀವು ಪೂಜೆ ಮಾಡಿದ ತಕ್ಷಣ ದೇವರಿಗೇನೋ ಆಗುವಂಥದ್ದಿಲ್ಲ, ನಿಮಗೆ ಒಳ್ಳೇದಾಗಬೇಕು, ನಿಮಗನುಕೂಲ ಆಗಬೇಕು ಅಂತಂದರೆ ನಾವು ಪೂಜೆ ಮಾಡಿಕೊಳ್ಬೇಕು. ಹಾಗಾಗಿ ಅದರಲ್ಲೂ ಕೂಡ ಬಹಳ ಮುಖ್ಯವಾಗಿ ಸಮಯಕ್ಕೆ ಬಹಳ ವಿಶೇಷತೆ ಕೊಡ್ತಾರೆ. ಸೂರ್ಯೋದಯದ ಪೂರ್ವದಲ್ಲಿ ಎಷ್ಟಾಗತ್ತೋ ಅಷ್ಟು ಬೇಗನೆ ಎದ್ದು ಸ್ನಾನಾದಿಗಳನ್ನು ಮಾಡಿ, ಸಾಮಾನ್ಯವಾಗಿ 3ರಿಂದ 6 ಅಂಥೇಳಿ ಇಟ್ಕೊಳ್ಬಹುದು ಗಂಟೆ. ಇಲ್ಲ 3 ಗಂಟೆ ಬಹಳ ಬೇಗನೆ ಆಗುತ್ತೆ ಅಂತಂದರೆ ಅಟ್ಲೀಸ್ಟು ಒಂದು 4 ಗಂಟೆ, 4:30, 5 ಗಂಟೆಯಿಂದ ಸೂರ್ಯೋದಯ ಒಂದು 6, 6:15 ಒಳಗಡೆಗೆ ನಾವು ಪೂಜೆ ಪುನಸ್ಕಾರಗಳನ್ನು ಮಾಡಿದರೆ ಅತ್ಯಂತ ಶ್ರೇಷ್ಠ ಎಂಬುದಾಗಿ ಕರೀತಾರೆ. ಶುಚಿ ಕುರ್ಯಾತ್ ಕಾಲೇ ಕುರ್ಯಾತ್ ಎಂಬುದಾಗಿ ಗ್ರಂಥಕಾರರೆಲ್ಲ ಹೇಳ್ತಾರೆ. ಕಾಲದಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡಿದ್ರೆ ವಿಶೇಷವಾದಂಥ ಫಲ. ಎಷ್ಟೊತ್ತಿಗೋ ಪೂಜೆ ಪುನಸ್ಕಾರಗಳನ್ನು ಮಾಡಿದರೆ ಸರಿಯಾದಂಥ ಫಲ ಬರದೇ ಇರಬಹುದು. ಹಾಗಾಗಿ ನಾವು ಯಾವ ಸಮಯದಲ್ಲಿ ಮಾಡಬೇಕಪ್ಪ ಹೇಳುವುದನ್ನು ಬಹಳ ಮುಖ್ಯವಾಗಿ ಗಮನಿಸಬೇಕು. ಸೂರ್ಯೋದಯದ ಪೂರ್ವದಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡಬೇಕು. ಸಾಮಾನ್ಯವಾಗಿ ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣೆ ಅಗ್ರತಃ ಶಿವರೂಪಾಯ ವೃಕ್ಷರಾಜಾಯ ತೇ ನಮಃ. ನಾವು ಏನಕ್ಕೆ ಈ ಅರಳಿ ಮರಕ್ಕೆ ಪ್ರದಕ್ಷಿಣೆ ಮಾಡಬೇಕು ಅಂತಂದರೆ, ಅರಳಿ ಮರದಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ದೇವತೆಗಳು ಕೂಡ ಈ ಅರಳಿ ಮರದಲ್ಲಿ ಇರ್ತಾರೆ. ಅರಳಿ ಮರಕ್ಕೆ ಪ್ರದಕ್ಷಿಣೆ ಮಾಡಿ ಪೂಜೆ ಮಾಡುವ ಮಾತ್ರದಿಂದ ಬ್ರಹ್ಮ ವಿಷ್ಣು ಮಹೇಶ್ವರ ದೇವರರು ತೃಪ್ತರಾದರೆ ನಮಗೆಲ್ಲ ಕಷ್ಟಗಳು ಕೂಡ ಪರಿಹಾರ ಆಗ್ತದೆ, ನಮಗೇನು ಇಷ್ಟಾರ್ಥಗಳೆಲ್ಲ ನೆರವೇರುತ್ತದೆ ಹೇಳುವಂಥದ್ದು. ಬ್ರಹ್ಮ ವಿಷ್ಣು ಮಹೇಶ್ವರರು ಈ ಒಂದು ಅಶ್ವತ್ಥ ಮರ ಅಥವಾ ಅರಳಿ ಮರದಲ್ಲಿ ಸಾನ್ನಿಧ್ಯವನ್ನು ಹೊಂದಿರ್ತಾರೆ ಹೇಳುವಂತಹ ಒಂದು ನಂಬಿಕೆ. ಮತ್ತು ಅದನ್ನು ಮಾಡಿದಾಗ ನಮ್ಮ ಅನೇಕ ಹಿರಿಯರೆಲ್ಲ ಅದನ್ನು ಕಂಡುಕೊಂಡಿದ್ದಾರೆ, ಅದನ್ನು ಆಚರಣೆ ಮಾಡಿ ಪಾಲಿಸಿಕೊಂಡು ಬಂದಿದ್ದಾರೆ. ಹಾಗಾಗಿ ಒಂದು ಪೂಜಾ ವಿಧಾನಗಳು ಏನು ಎಂಬುದನ್ನು ಕೂಡ ನಾವು ತಿಳ್ಕೊಳ್ಳೋಣ. ಅದರ ಪೂರ್ವದಲ್ಲಿ ನಮಗೆ ಎಷ್ಟು ದಿವಸ ಈ ಪೂಜೆ ಮಾಡಬಹುದು ಅಂತ ಹೇಳಿ ನೋಡ್ತಾ ಹೋದರೆ, ಸಾಮಾನ್ಯವಾಗಿ ಒಂದು ತಿಂಗಳ ಕಾಲ ಮಾಡಿದ್ರೆ ತುಂಬ ಉತ್ತಮವಾದಂಥದ್ದು. ಅದು ಮಾಡಲಿಕ್ಕಾಗಲಿಲ್ವ, ಒಂದು ಹೊತ್ತು 21 ದಿವಸ, 11 ದಿವಸ, 7 ದಿವಸ, 5 ದಿವಸ, 3 ದಿವಸ, ಅದು ಆಗಲಿಲ್ವ ನಿಮ್ಮ ಕೈಲಿ, ಕೊನೆಯ ಪಕ್ಷದಲ್ಲಿ ಒಂದು ದಿವಸ ಆದರೂ ಕೂಡ ಈ dhanurmasa ದಲ್ಲಿ ಅತ್ಯಂತ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳಿ. ಅರಿಶಿನ, ಕುಂಕುಮ, ಗಂಧ, ಹಾಗೆ ದೀಪ, ಎಣ್ಣೆ, ಬತ್ತಿ, ಹೂವು, ಗೆಜ್ಜೆ ವಸ್ತ್ರ, ಹಾಗೆ ಪ್ರಸಾದಕ್ಕೂ ಕೂಡ ಸಿದ್ಧತೆ ಮಾಡಿಕೊಂಡಿರಬೇಕು. ಯಾಕಂದರೆ ಪೂಜೆ ಮಾಡಬೇಕು ಅಂತಂದರೆ ಆ ದಿವಸ ಏನನ್ನೂ ಕೂಡ ನಮ್ಮ ಕೈಯಲ್ಲಿ ಮಾಡಿಕೊಳ್ಳಿಕ್ಕಾಗಲ್ಲ. ಒಂದು ದಿವಸ, 2 ದಿವಸ, 3 ದಿವಸ ಮುಂಚಿತವಾಗಿ ಪೂಜಾ ದ್ರವ್ಯಗಳನ್ನು ಶುದ್ಧಿಯಾಗಿ ಶೇಖರಣೆ ಮಾಡಿ ಶುದ್ಧಿಯಾಗಿ ಇಟ್ಕೊಳ್ಬೇಕು. ದೇವರ ಪೂಜೆ ಎಷ್ಟು ಶುದ್ಧವಾಗಿ ಮಾಡ್ತೇವೆಯೋ ಅದೇ ತರಹ ವಸ್ತುಗಳನ್ನು ಕೂಡ ಶುದ್ಧವಾದಂಥ ವಸ್ತುಗಳನ್ನು ಇಟ್ಕೊಳ್ಬೇಕು. ವೀಳ್ಯದೆಲೆ, ಅಡಿಕೆ ಇರಬಹುದು, ಅಥವಾ ಪ್ರಸಾದಕ್ಕೆ, ದೇವರಿಗೆ ಪ್ರಸಾದಕ್ಕೆ ಏನಾದ್ರು ನೈವೇದ್ಯ ಮಾಡಲಿಕ್ಕೆ ಪೊಂಗಲ್ ಇರಬಹುದು, ಖಾರ ಪೊಂಗಲ್ಲು, ಸ್ವೀಟ್ ಪೊಂಗಲ್ಲು, ಹೀಗೆ ನೈವೇದ್ಯಕ್ಕೆ ಏನಾದರೂ ಮಾಡುವಂಥದ್ದಿರಬಹುದು, ಅಥವಾ ಕೋಸಂಬರಿ, ಹೀಗೆ ನಮ್ಮ ಕೈಯಲ್ಲಿ ಏನಾಗುತ್ತೋ, ಅಥವಾ ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು, ತೆಂಗಿನಕಾಯಿ, ಹೀಗೆ ನಮ್ಮ ಕೈಯಲ್ಲಿ ಭಗವಂತ ಏನು ಶಕ್ತಿ ಇಟ್ಟಿದ್ದಾನೋ ಅದನ್ನೆಲ್ಲ ಹಿಂದಿನ ದಿವಸವೇ ಸಿದ್ಧತೆ ಮಾಡಿಕೊಂಡು ಮರುದಿವಸ ಬೆಳಗ್ಗೆ ಎದ್ದುಕೊಂಡು ಬೇಗನೆ ಸ್ನಾನವನ್ನು ಮಾಡಿಕೊಂಡು, ನೋಡಿ ಸ್ನಾನಕ್ಕೂ ಬಹಳ ಮುಖ್ಯವಾಗಿ ಹೇಳ್ತಾರೆ. ಇಂತಹ ಸಮಯದಲ್ಲಿ ನಿಮ್ಮ ಮನೆ ಹತ್ತಿರದಲ್ಲಿ ಸಮೀಪದಲ್ಲಿ ನದಿಗಳಿದ್ದರೆ ಅಥವಾ ಸಮುದ್ರಗಳಿದ್ದರೆ ಅದರ ಸ್ನಾನ ಮಾಡಿದರೆ ಬಹಳ ಒಳ್ಳೆಯದು. ಅದೆಲ್ಲ ಅವಕಾಶಗಳಿಲ್ಲ, ನಾವೆಲ್ಲೋ ಸಿಟಿಯಲ್ಲಿ ಇರ್ತೇವೆ ಅಂತಂದರೆ ಇರುವಂತಹ ನೀರನ್ನೇ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂಕುರು ಅಂಥೇಳಿ ಆ ಜಲದೇವತೆಗೆ ನೀನೇ ಎಲ್ಲ ಕಡೆಗೂ ಕೂಡ ಇದೆಯಾ ಅಂಥೇಳಿ ಪ್ರಾರ್ಥನೆ ಮಾಡಿಕೊಂಡು ಆ ಜಲದೇವತೆಗೆ ನಾವು ನಮಸ್ಕಾರ ಮಾಡಿಕೊಂಡು ಮನೆಯಲ್ಲೇ ಸ್ನಾನ ಮಾಡುವಂಥದ್ದು. ಆದರೆ ಆದಷ್ಟು ಬೆಳಿಗ್ಗೆ ಬೇಗನೆ ಸ್ನಾನ ಮಾಡಿ ನದಿ ತೀರ ಇದ್ದರೆ ಬಹಳ ಒಳ್ಳೆಯದು. ಅದಿಲ್ವಾ, ಅಥವಾ ಎಲ್ಲೋ ಒಂದು ದಿವಸ ನಾನು ಹೋಗ್ತಾ ಇದ್ದೇನೆ ಒಂದು ತಿಂಗಳಲ್ಲಿ ಅಂತಂದರೆ ಕ್ಷೇತ್ರಕ್ಕೆ ಹೋದರೆ ಈ dhanurmasa ದಲ್ಲಿ ಖಂಡಿತವಾಗೂ ನದಿ ಸ್ನಾನವನ್ನು, ತೀರ್ಥ ಸ್ನಾನವನ್ನು ಮಾಡಿ. ಎಷ್ಟೋ ಜನ ತೀರ್ಥಯಾತ್ರೆಗೆ ಹೋಗ್ತಾರೆ, ತೀರ್ಥಕ್ಷೇತ್ರಕ್ಕೆ ಹೋಗ್ತಾರೆ, ಆದರೆ ಆ ತೀರ್ಥಕ್ಷೇತ್ರದಲ್ಲಿ ತಂಗುವುದಿಲ್ಲ ಅಥವಾ ಅಲ್ಲಿ ತೀರ್ಥ ಸ್ನಾನವನ್ನು ಮಾಡೋದಿಲ್ಲ. ಕೇವಲ ಗಡಬಿಡಿಯಲ್ಲಿ ಎಷ್ಟೋ ಜನ ದರ್ಶನ ಮಾಡ್ತಾರೆ, ಕೆಲವು ಜನ ರಶ್ ಇದೆ ಅಂತೇಳಿ ವಾಪಸ್ಸು ಕೂಡ ಬಂದುಬಿಡ್ತಾರೆ. ಖಂಡಿತವಾಗೂ ಹಾಗೆ ಮಾಡಬಾರ್ದು. ಎಷ್ಟೇ ಅರ್ಜೆಂಟ್ ಇದ್ದರೂ ಕೂಡ, ಎಷ್ಟೇ ರಶ್ ಇದ್ದರೂ ಕೂಡ ಕ್ಷೇತ್ರಕ್ಕೆ ಹೋದರೆ ಕ್ಷೇತ್ರಾಧೀಶ್ವರನನ್ನು ನಾವು ದರ್ಶನ ಮಾಡಿಯೇ ಬರಬೇಕು. ನಮಸ್ಕಾರ ಮಾಡಿ ಭಗವಂತನನ್ನು ಭಕ್ತಿಯಿಂದ ಬೇಡ್ಕೊಂಬರಬೇಕು. ಕ್ಷೇತ್ರಾಧೀಶ್ವರನ ದರ್ಶನ ಮಾಡಿಲ್ಲ ಅಂತಾದರೆ ಕ್ಷೇತ್ರಕ್ಕೆ ಹೋದಾಗ ನಮಗಿನ್ನೂ ದೋಷವೇ ಬರುತ್ತೆ ಬಿಟ್ಟರೆ ಆ ದೋಷ ಖಂಡಿತವಾಗೂ ನಿವೃತ್ತಿಯಾಗುವುದಿಲ್ಲ. ಹಾಗಾಗಿ ಬಹಳಷ್ಟು ಜನ ನಾನು ಕ್ಷೇತ್ರಕ್ಕೆ ಹೋದವರನ್ನು ಕೇಳಿದ್ದೇನೆ, ಏನೋ ರಶ್ ಇತ್ತು ಸ್ವಾಮಿ ಬಂದುಬಿಟ್ಟೆ, ಇನ್ನೊಂದ್ಸಲ ಯಾವಾಗ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಹಾಗಾಗಿ ಹೋಗುವಾಗ ನೋಡ್ಕೊಂಡು ಹೋಗಬೇಕು. ಹೋದ ಮೇಲೆ ಕ್ಷೇತ್ರಕ್ಕೆ ಹೋಗಿ ದೇವರ ದರ್ಶನ ಮಾಡಿ ಪ್ರಾರ್ಥನೆ ಮಾಡಿ ನಮಸ್ಕಾರ ಮಾಡಿಕೊಂಡು ಬರಬೇಕು. ಇದು ಬಹಳ ಮುಖ್ಯವಾಗಿ ನಾವೆಲ್ಲರೂ ಕೂಡ ತಿಳ್ಕೊಳ್ಳುವಂತಹ ವಿಷಯ. ಹಾಗಾಗಿ ಸ್ನಾನಾದಿಗಳನ್ನು ಮನೆಯಲ್ಲಿ ಮಾಡಿ ಅಥವಾ ತೀರ್ಥಕ್ಷೇತ್ರಗಳನ್ನು ಮಾಡಿ, ನದಿಯಲ್ಲಿ ಮಾಡಿ, ಎಲ್ಲಿ ಮಾಡಿದ್ರೂ ಒಟ್ಟಿನಲ್ಲಿ ಸ್ನಾನವನ್ನು ಶುದ್ಧಿಯಾಗಿ ಮಾಡಿಕೊಂಡು ಫಸ್ಟು ಮನೆ ದೇವರು ಪೂಜೆ ಮಾಡಿಕೊಂಡೇ ದೇವಸ್ಥಾನಕ್ಕೆ ಹೋಗಬೇಕು. ಬಹಳ ಜನರನ್ನು ನಾನು ಗಮನಿಸ್ತೇನೆ, ದೇವಸ್ಥಾನಕ್ಕೆ ಹೋಗುವಾಗ ನಮ್ಮ ಮನೆಯಲ್ಲಿರುವಂತಹ ದೇವರನ್ನು ಪೂಜೆ ತಪ್ಪಿಸಿ ನಮ್ಮ ಮನೆಯಲ್ಲಿರುವಂತಹ ದೇವರಿಗೆ ಮಾಡದೆ ಎಲ್ಲೂ ಕೂಡ ಹೋಗಬಾರದು. ಇದು ಬಹಳ ಮುಖ್ಯವಾಗಿ ಗಮನಿಸಬೇಕು. ನಾವು ಏನೇ ಮಾಡಿದ್ರೂ ಫಸ್ಟು ಮನೆಯಲ್ಲಿರುವಂತಹ ಏನೋ ಫೋಟೋ ಇಟ್ಕೊಂಡಿರಬಹುದು, ವಿಗ್ರಹ ಇಟ್ಕೊಂಡಿರಬಹುದು, ಅಥವಾ ಏನೇ ಇಟ್ಕೊಂಡಿರಬಹುದು. ಅದಕ್ಕೆ ನಮ್ಮ ಕೈಲಾದ ಮಟ್ಟಿಗೆ ಪೂಜೆ ಪುನಸ್ಕಾರಗಳನ್ನು ಮಾಡದೇ ಇದ್ದ ಹಾಗೆ ಬೇರೆ ಕಡೆಗೆ ಹೋಗಿ ಏನೇ ಮಾಡಿದ್ರೂ ನಮಗದರಿಂದ ಏನೇ ರೀತಿಯಾದಂಥ ಶುಭವಾದಂಥ ಫಲಗಳು ಸಿಗುವುದಿಲ್ಲ. ಹಾಗಾಗಿ ಫಸ್ಟ್ ಮನೆ ದೇವರು ಪೂಜೆಯನ್ನು ಮಾಡಿಕೊಂಡು ಹಾಗೆ ಶುದ್ಧವಾದಂಥ ವಸ್ತ್ರಗಳನ್ನು ನಾವು ತೊಟ್ಕೊಂಡು ಹಾಗೆ ದೇವಸ್ಥಾನಕ್ಕೆ ಹೋಗಿ ಆದಷ್ಟು ಈ ಒಂದು ಮಾಸದಲ್ಲಿ ನಾನು ಹಿಂದೆ ಹೇಳಿದ ಹಾಗೆ ಕಾಲೇ ಕುರಿಯಾತ ಆದಷ್ಟು ಬೆಳಗ್ಗೆ ಬೇಗನೆ ಪೂಜೆ ಮಾಡಬೇಕು. ಹೋಗಿ ಹಾಗೆ ನೀರು ಹಾಕಿ ದೇವರಿಗೆ ಸಣ್ಣದಾದಂಥ ಅರಳಿ ಮರದ ಹತ್ರ ಇಟ್ಕೊಂಡಂತಹ ದ್ರವ್ಯಗಳನ್ನೆಲ್ಲ ಪ್ರೋಕ್ಷಣೆ ಮಾಡಿಕೊಂಡು ಅದರ ಜೊತೆಯಲ್ಲಿ ದೇವರಿಗೆ ಅರಿಶಿನ ಕುಂಕುಮ ಅಕ್ಷತೆ ಹಾಗೆ ಗೆಜ್ಜೆ ವಸ್ತ್ರ ಇದ್ದರೆ ಅರಳಿ ಮರಕ್ಕೆ ಹಾಕಿ ಅನಂತರ ನಿಮ್ಮ ಸಾಧ್ಯ ಆದರೆ ಒಂದು 3 ಪ್ರದಕ್ಷಿಣೆ ಅಥವಾ 7 ಪ್ರದಕ್ಷಿಣೆ 5 ಪ್ರದಕ್ಷಿಣೆಯನ್ನು ಮಾಡಬೇಕು ಮರೆಯದೇ ಇದ್ದ ಹಾಗೆ. ಹಿಂದೆ ಹೇಳಿದಂತಹ ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣೆ ಅಗ್ರತ ಶಿವರೂಪಾಯ ವೃಕ್ಷರಾಜಾಯ ತೇ ನಮಃ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣ ಪದೇ ಪದೇ. ಪಾಪೋಹಂ ಪಾಪಕರ್ಮಾಹಂ ಪಾಪಾತ್ಮ ಪಾಪಸಂಭವಃ ತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತ ವತ್ಸಲ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷಮಾಂ ಪುರುಷೋತ್ತಮ ಅಂಥೇಳಿ ನಾವು ಪ್ರದಕ್ಷಿಣೆ ಮಾಡಬೇಕು. ಯಾವಾಗೂ ಅರಳಿ ಮರಕ್ಕೆ ಹೋದರೆ ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಿ ಒಂದು 5 ನಿಮಿಷ ಅಲ್ಲಿ ಕೂತ್ಕೊಂಡು ಬನ್ನಿ. ಅಷ್ಟೊಂದು ಗಾಬರಿ ಮಾಡ್ಕೊಂಡು ಎಲ್ಲೂ ಕೂಡ ಹೋಗ್ಲಿಕ್ಕೆ ಹೋಗಬೇಡಿ. ಸಮಯವೇ ಇಲ್ವಾ ಇದನ್ನೆಲ್ಲ ಯಾವುದು ಮಾಡಲಿಕ್ಕೆ ಹೋಗಬೇಡಿ. ಸಮಯವನ್ನು ಇಟ್ಕೊಂಡು ಮಾಡಬೇಕು. ಯಾಕಂದರೆ ಎಷ್ಟು ಏನೋ ಸಲ ಏನಾಗುತ್ತೆ, ಆಫೀಸಿಗೆ ಹೋಗುವಾಗ ಒಂದು 5 ದಿವಸ ದೇವಸ್ಥಾನಕ್ಕೆ ಹೋಗೋಣ ಅಂತಲ್ಲ, ನಾವು ನಮ್ಮ ಸಮಯವನ್ನು ಇದಕ್ಕೋಸ್ಕರ ಇಟ್ಟುಕೊಂಡು ನಾವು ಮಾಡಬೇಕು. ಆ ಸಮಯ ಇಲ್ಲದೇ ಇದ್ದಾಗ ನಮಗೆ ಗಾಬರಿ ಆಗತ್ತೆ. ಆದರೆ ಆ ಪೂಜೆ ಪುನಸ್ಕಾರಗಳು ಕೂಡ ಸರಿಯಾಗಿ ಫಲಿಸುವುದಿಲ್ಲ. ಎಷ್ಟೋ ಸಲ ನಾವು ಮಾಡಿದಂಥ ಪೂಜೆ ಪುನಸ್ಕಾರಗಳು ಏನಕ್ಕೆ ಫಲಿಸಲ್ಲ ಅಂತಂದರೆ ನಾವು ಸರಿಯಾದಂಥ ವ್ಯವಸ್ಥೆ ಇಟ್ಕೊಂಡು ಮಾಡೋದಿಲ್ಲ. ಯಾವುದೋ ಒಂದು ಗಾಬರಿಯೋ ಯಾವುದೋ ಒಂದು ತೊಂದರೆಯೋ ಏನೋ ಇಟ್ಕೊಂಡು ಮಾಡಿಬಿಡ್ತೇವೆ. ಹಾಗಾಗಿ ಏನೂ ಕೂಡ ನಮಗೆ ಫಲಿಸುವುದಿಲ್ಲ. ಯಾರ್ಯಾರು ಇದನ್ನು ಮಾಡಬಹುದಪ್ಪ ಅಂತಂದರೆ ನೋಡಿ, ವಿಶೇಷವಾಗಿ ಮದುವೆ ಯಾರಿಗೆ ವಿಳಂಬ ಬಹಳ ಮುಖ್ಯವಾಗಿ ಆಗ್ತಾ ಇದೆ, ಎಷ್ಟು ಹುಡುಕಿದ್ರೂ ಕೂಡ ಸೆಟ್ ಆಗ್ತಾ ಇಲ್ಲ, ಇವರು ಬಹಳ ಮುಖ್ಯವಾಗಿ ಮಾಡಬಹುದು. ಮತ್ತು ಈ ಮದುವೆಯಾಗಿ ಸಾಮರಸ್ಯ ಜೀವನ ಇಲ್ಲ, ಗಂಡ ಹೆಂಡತಿಯಲ್ಲಿ ಬಹಳ ಕಿರಿಕಿರಿ ಇದೆ, ಬಹಳ ಗಲಾಟೆ ಆಗ್ತಾ ಇದೆ, ಏನೋ ಹೊಂದಾಣಿಕೆಯೇ ಬರ್ತಾ ಇಲ್ಲ, ಅವರು ಕೂಡ ಈ ಪೂಜೆ ಪುನಸ್ಕಾರಗಳನ್ನು ಮಾಡಬಹುದು. ಇನ್ನೊಂದು ಬಹಳ ಮುಖ್ಯವಾಗಿ ಬಹಳ ಅತಿಯಾದಂಥ ಆಸೆ, ಭಗವಂತ ಏನೋ ತಕ್ಕ ಮಟ್ಟಿಗೆ ಕೊಟ್ಟಿರ್ತಾನೆ, ಆದರೆ ಇನ್ನೂ ಹಣ ಬೇಕು, ಇನ್ನೂ ಸಂಪತ್ತು ಬೇಕು, ಇನ್ನೂ ಸೃಷ್ಟಿಯಾಗಬೇಕು ಹೇಳುವಂಥವರು ಕೂಡ ಮಾಡಬಹುದು. ಮತ್ತು ಉದ್ಯೋಗ ಏನು ಮಾಡಿದ್ರೂ ಉದ್ಯೋಗ ಸಕ್ಸಸ್ಫುಲ್ ಆಗ್ತಾ ಇಲ್ಲ, ಉದ್ಯೋಗದಲ್ಲಿ ಏನು ಮಾಡಿದ್ರೂ ಅಭಿವೃದ್ಧಿ ಆಗ್ತಾ ಇಲ್ಲ, ಎಷ್ಟು ಮಾಡಿದ್ರೂ ಉದ್ಯೋಗ ಕಳೆದೇ ಹೋಗುತ್ತೆ, ಯಾಕೋ ಉದ್ಯೋಗವೇ ಕೈ ಹಿಡಿತಾ ಇಲ್ಲ. ಇನ್ನು ಬಹಳ ಮುಖ್ಯವಾಗಿ ಎಲ್ರಿಗೂ ಸಮಸ್ಯೆ ಆಗ್ತಾ ಇರ್ತದೆ ಬಿಸಿನೆಸ್ ಮಾಡೋರಿಗೆ, ಏರಿಳಿತ ಬಿಸಿನೆಸ್ ಎಲ್ಲ ಸಹಜ, ಅಂಥವರು ಕೂಡ ಮಾಡಬಹುದು. ಆದಷ್ಟು ಬೇಗನೆ ಎದ್ದು ನಾವು ಪೂಜೆ ಪುರಸ್ಕಾರಗಳನ್ನು ಮಾಡುವ ಮಾತ್ರದಿಂದ ಒಂದು ಆಮ್ಲಜನಕವೂ ನಮಗೆ ಹೆಚ್ಚಿನದಾಗಿ ಸಿಕ್ಕದ ಹಾಗೆ ಆಗತ್ತೆ. ಅದರ ಜೊತೆಯಲ್ಲಿ ಭಗವಂತನ ದರ್ಶನವನ್ನು ಕೂಡ ಮಾಡಿದ ಹಾಗಾಗತ್ತೆ. ಮತ್ತು ವರ್ಷದಲ್ಲಿ ಅಟ್ಲೀಸ್ಟು ಈ ಒಂದು ಕೊನೆಯ ತಿಂಗಳಾದರೂ ಕೂಡ ನಾವು ಆದಷ್ಟು ಪೂಜೆ ಪುನಸ್ಕಾರಗಳನ್ನು ಮಾಡಿ ಭಗವಂತನನ್ನು ಭಕ್ತಿಯಿಂದ ಬೇಡಿಕೊಂಡು ನಮ್ಮೆಲ್ಲರೂ ಕೂಡ ಶುಭವಾಗಲಿ ಅಂತೇಳಿ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಮಾಡೋಣ. ಈ dhanurmasada ಪೂಜೆ ಪುನಸ್ಕಾರದಿಂದ ಎಲ್ಲರಿಗೂ ಕೂಡ ಸಂಪತ್ತನ್ನು ಉಂಟು ಮಾಡಲಿ. ಬಹಳ ಮುಖ್ಯವಾಗಿ ನೋಡಿ, ಸಂತಾನಾದಿಗಳು ಇಲ್ಲದೇ ಇದ್ದವರು ಕೂಡ ವಿಶೇಷವಾಗಿ ನಾಗನ ಪೂಜೆ, ಅರಳಿಕಟ್ಟೆ ಪೂಜೆ ಇದನ್ನೆಲ್ಲ ಮಾಡ್ತಾರೆ. ಯಾಕೆಂದರೆ ಆ ಭಗವಂತನ ಅನುಗ್ರಹದಿಂದ ಸತ್ಸಂತಾನಗಳನ್ನು ಕೂಡ ಭಗವಂತ ಅನುಗ್ರಹಿಸ್ತಾನೆ. ಹಾಗಾಗಿ ನಾವೆಲ್ಲರೂ ಕೂಡ ಆದಷ್ಟು ಸೂರ್ಯೋದಯದ ಪೂರ್ವದಲ್ಲಿ ಎದ್ದು ಸಾಧ್ಯವಾದರೆ ತಣ್ಣೀರಿನ ಸ್ನಾನ, ಅಥವಾ ನಮಗೆ ಅನಾರೋಗ್ಯ ಇದೆ, ತೊಂದರೆ ಇದೆ ಅಂದರೆ ಪರವಾಗಿಲ್ಲ, ಬಿಸಿ ನೀರೋ ಯಾವುದೊಂದು ಶುದ್ಧವಾದಂಥ ನೀರಿನ ಸ್ನಾನ, ಆ ಸ್ನಾನವನ್ನು ಮಾಡಿಕೊಂಡು ಯದ್ಭಾವಂ ತದ್ಭವತಿ, ನಮ್ಮ ಭಾವನೆ ಹೇಗೆ ಭಗವಂತನ ಹತ್ರ ಇದೆಯೋ ಅದೇ ಪ್ರಕಾರವಾಗಿ ಭಗವಂತನ ಅನುಗ್ರಹ ಮಾಡ್ತಾನೆ. ಹಾಗಾಗಿ ನಮ್ಮೆಲ್ಲರಿಗೂ ಕೂಡ ಶುಭವನ್ನು ಉಂಟು ಮಾಡಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಮಾಡೋಣ. ನಮಸ್ಕಾರ. ಲೋಕಾ ಸಮಸ್ತ ಸುಖಿನೋ ಭವಂತು. ನಮಸ್ಕಾರ.